Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪೂರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವಿಡಿಯೋ ಶೂಟ್ ಮಲ್ತೊಂದಿಲ್ಲ. ಎನ್ನ ಅಜ್ಜಿ ಎಲ್ಲ ಮಾರ್ಕೆಟ್ ಪೋದು ಬರ್ಕಂದು ಪಿದಾಡ್ನಿ. ಮಾರ್ಕೆಟ್ ಪೋದು ಬರ್ಕಂದು ಪಿದಾಡ್ನಿ. ದಾಯೆ ಜಿಯನ್ನ ಪಪ್ಪನ ಅಮ್ಮ ಬರ್ಪೇರು. ಅಂಚ ದಾದಂಡಲ ಪತಂಬರ್ಕ ಪಂದ್ ಪಂಡ ಜಿಯನ್ನ ಪಪ್ಪಲ ಒಂಜಿ ವಾರ ಬೊಕ್ಕ ಬರಂದಿಲ್ಲ ಇರತ್ತೆ. ಐಕ್ಕೋಸ್ಕರ ಚಿಕನ್ ಕನಕರೆ ಕೋರಿ ರೊಟ್ಟಿ ಪಂಡ ಇಷ್ಟ, ಐಕ್ಕೋಸ್ಕರ ಪತಾರ್ಕ ಪಂದ್ ಪೋಂದುಲ್ಲ. ಫೋನಾಗ ವೀಡಿಯೋ ಮಲ್ಪುಜಾನ ಎನ್ನ ಮಗನ ಪಾಠ ನೋಡತ್ತೆ. ಐಕ್ಕೋಸ್ಕರ ಹೋದ್ ಬತ್ತಿ ಬೊಕ್ಕ ತೂಕ ಅಡಿಗೆ ಮಲ್ತೋ ನಮ್ಮ ಪಾತೇರ್ಕ. ಮಾರ್ಕೆಟ್ ಪೂರ ಪೋದು ಬತ್ತೆ, ಮಾರ್ಕೆಟ್ ಪೋದು ಬತ್ತಿ ಬೊಕ್ಕ ಕಶ್ಪು ಮಲ್ಪುನ ವಿಡಿಯೋ ಮಲ್ಪರ ಆಯ್ಜಿ. ರೆಡಿ ಆತನೆ ಅಂತ ಜೊಪವೆ ರೊಟ್ಟಿ ಬತ್ತಂಬತ್ತೆ, ಕೋರಿ ರೊಟ್ಟಿದ ರೊಟ್ಟಿ ಮೂಲು ಕೋರಿದ ಸಾರು ರೆಡಿ ಆತನ ಬಿಚ್ಚೊಂಡು ನನ್ನ ಪೂರ ಕಿಚನ್ ಸಾಪ್ ಸಾಪ್ ಮಲ್ಪರಂಡು. ಒಂದು ನುಪ್ಪು ಪೂರ ನೀಟು ಫುಲ್ ಆತಂಡು. ಐನು ಬೇತೆ ಪಾಡ್ಗ ಪಂದಿಲ್ಲ. ಇಂಚ ಅಮ್ಮಲ ಬೈದೆ, ಅಜ್ಜಿಲ ಪುಲ್ಲಿಲ ಕುಲೊಂದೇರು ಮೂಲು. ಅಮ್ಮ ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಹಾಯ್ ಇಂಚ. ಅಪ್ಪ ಏರು ಅವೇರು ಬೈದೆ. ಅಜ್ಜಿಲ ಪುಲ್ಲ ಕುಲ್ಲಿಲು, ಅಜ್ಜಿಲ ಪುಲ್ಲಿಲ ಮತ್ತೆ ದೊಡ್ಡ ದೊಡ್ಡ ಏರವು ಅವು ಏರ್ ಬೈದೆ, ದೊಡ್ಡ ಬೈದೆ. ಅಜ್ಜಿಗೆಲ್ಲ ಪುಲ್ಲಿಗೆಲ್ಲ ಎಡ್ಡೆ ಆತನ ಕುಲೋ ಒಂದು ಪಾತೇರ. ಅಜ್ಜಿ ಅನ್ನ ಪಪ್ಪ ಇನಿ ಬರ್ಪ ಬಂದಿತ್ತೇರಿ, ಇನಿ ಬತ್ತಿಜೇರು ಎಲ್ಲೆಗ. ಇತ್ತೆ ಇನಿ ಅಂಕುಲೆ ಮೂಜಿ ಜನ ಅಜ್ಜಿ ಪುಲ್ಲಿ ಮರ್ಮಲ್ ಇತೆ. ಪಕ್ಕಿ ಫುಡ್ ಪಾಡ್ಗ ಪಂದು ಸುರುಕು ಲೈಟ್ ಪಾಡ್ಗ ಇದೆ. ಕಿಚನ್ ಪೂರ ನರಕ ನರಕ ಕಟ್ಟ ದೀತೆ ದಾದ ಪಂಡ ಅಡಿಗೆ ಮನ್ಪುನತೆ ಅಂಚ ಪೂರ ನರಕ ಅದು ಓತ್ತುಂಡು. ಫುಡ್ ಪಾಡ್ಗ ನೀರು ಪಾಡ್ರುಂಡು ಮೂಲುಲ್ಲ ಮೊಕ್ಲೆಗ್ ನೀರುಂಡು. ನೀರು ದಿಯೋಡವು ಜಿಂಡ ಎಲ್ಲ ದಿಯೋಡವು. ಮುಕುಲ್ನ ಫುಡ್ಡು ಮಸ್ತ್ ಖಾಲಿ ಮಲ್ಪುನ ಮುಕುಲ್. ಆಯರ್ ಆಫ್ರಿಕನ್ ಬರ್ಡ್ಸ ಆಸ್ಟ್ರೇಲಿಯನ್ ಲವ್ ಬರ್ಡ್ಸ್ ಉಂಡತೆ. ಮುಕುಲ್ ಮುಕುಲ್ ಫುಡ್ಡು ಮಸ್ತ್ ಖಾಲಿ ಮಲ್ಪ. ತುಲೆ ಮೊಕಲೆ ಈತ್ ಫುಡ್ ಪಾಂಡು ಐಟ್ ಅರ್ಧ ಅರ್ಧ ವೇಸ್ಟೇ ಮಲ್ಪೀರ್, ಅರ್ಧ ಅರ್ಧ ಮಲ್ಪೀರ್. ನೀರು ಪೆಜ್ಜು ಉಂಕುಲು ಅಂದ್ ಇಜ್ಜಿನ ಒಂತೊಂತೆ ಮಿತ್ ಮಿತ್ ಪೆಜ್ಜುವೆ. ಇನಿ ಪೆಜ್ಜುಜಿ, ಇನಿ ಐನ್ ಪೂರ ದಕ್ಕದು ಬೇತೆನೆ ಪಾಡುವೆ. ಫುಡ್ ಉಂದು ನೆಟ್ ಪೂರಲ ಉಂಡು, ಪೂರ ತರಕಾರಿದ ಬಿತ್ತೆಲ್ಲ ಉಂಡು. ಸೂರ್ಯಕಾಂತಿದ ಬಿತ್ತು ಪೂರ ತರಕಾರಿದ ಬಿತ್ತೆಲ್ಲ ಉಂಡು. ತುಲೆ ತೌತೆದ ಬಿತ್ತು, ಕೆಂಬುಡೆದ, ಬೊಕ್ಕ ಇನ ಲತ್ತಂಡೆದ ಬಿತ್ತು, ಮುಸಂಬಿದ ಬಿತ್ತು ಪಂಡ ಪೂರ ಬಿತ್ತಲೇ ಉಲ್ಲ ನೆಟ್.
ಪೀರದ ಬಿತ್ತ ದಿಪ್ಪೊಡೊಂದು ತುಲೆ ಒಂದು ಒಂದು ಹೆಚ್ಚಿನ ಅಂಶ ಎರೆ ಗೊತ್ತೇ ಇನ್ನಂದ ಒಂಜಿ ಕೆ ಜಿ ಕೆ ಜಿಗೆ ಟೂ ಫಿಫ್ಟಿ ರುಪೀಸ್. ದಾಯೆ ಪಂಡ ಪೂರ ಬಿತ್ತುಲತೆ ಐಕ್ಕೋಸ್ಕರ ದಿಪ್ಪು. ಯಾನ್ ಇಂಚ ಪತೊಂದು ನನ್ನ ಪಾದಿ ಎಂಡ ಮೊಬೈಲ್ ತಿರ್ತಿಪ್ಪು, ಐಕ್ಕೋಸ್ಕರ ಅವನೇನು ದೀದ್ ಸುರುಕು ನೀರು ಮೈಪೆ. ಮೊಕುಲ್ನೆಲ್ಲ ಒರ್ದುದಿಲ್ಲ ದಾದನ ಗೂಡು. ಮೊಕಲೆಗ್ ನೀರು ಕಮ್ಮಿ ಉಂಡು, ಮೊಕಲ್ನ ನೀರು ದಿಯೋಡ. ಮೊಕುಲ್ನ ಮೊಕಲ್ನ ಪೂರ ಉಂಡು, ಮೊಕಲೇನ ಟೆನ್ಷನ್ ಇಜ್ಜಿ. ನಾನು ಅಜ್ಜಿಯನ್ನ ಪೊಪ್ಪಡ ಪನೊಡು ಐಕ್ಲ ಅಂಚೆನ ಮಲ್ಪುಲೆ ಇಂಕ್ ಗಡಿ ಗಡಿ ಪೋದು ಬಾಕಿಲ್ ದೆಪ್ಪೊಡು ಫುಡ್ ದಿಯೋಡು ಒಂದು ಕೆಲಸ ಆದ್ ಪೋಪುಂಡು. ಐಕ್ಕೋಸ್ಕರ ನಾನು ಅಂಚಿತ್ತಾನೆ ಒಂಜಿ ಕನತ್ತಂಡ ರಗಲೆಪ್ಪು ಜೊತೆ ಬಂದು ಗೊತ್ತೀಕ ನನ್ನ ಪಾತೆರ್ದು ಲೇಟ್ ಮಲ್ಪುನು ಬುಡ್ಸಿ. ಮನಸ್ಸು ಕುಲ್ಲಿಯ ಪೂರ ಲೈನ್ ಪುಲ್ಲಿ ನಡುಟು ಕುಲೊಂದು. ಅಮ್ಮ ಕಶ್ಮೆ ಎಂಚಾತೆ ಶೋಕಾತನೆ ಶೋಕಾತನೆ ಅರ್ಜೆಂಟ್ ಅರ್ಜೆಂಟ್ ಮಲ್ತೆ ಅಂಚ ಎಂಚಾತೆ ನಂದು ಅಮ್ಮ ಪಂಡೇರು ಅಂತ ಉಪ್ಪು ಕಮ್ಮಿ ಪಾಡ್ರಾನೆ ರುಟ್ಟಿಡು ಪೂರ ಇಪ್ಪುಣತೆ ಅಂಚ ಸೋಕುಂಡೆ ಸರಿಯಾನೆ ಐಕ್ ಈ ಪಂಡಾರೆ ಕಮ್ಮಿ ಪಾಡ್ರ ಐಕೆ ಕಮ್ಮಿ ಪಾಡ್ರೆ.
ಶೋಕಾತುಂಡು. ಇತ್ತೆ ರುಚಿ ಸೋಕುಂಡು. ಸರಿ ಆಂಡ್. ಕಡಿಮೆ ಬಂಡ ರುಚಿಗೆ ಹೆಚ್ಚು ಉಂಡು ಅಂಚಾದ್ ಸಮ ಆಪುಂಡು.
ಹಾ ಈ ಜನತುಲೆ ರೊಟ್ಟಿ ಕಮ್ಮಿ ಕೋ ಸಾರು ಕಂತ ತಿನ್ನೊಂದುಂಡು. ಎಂಚ ಉಂಟು ಬಾಬು? ಆನ ಪಪ್ಪ ನಾನೇ ಲಾಂಡು ವನಸ್ ಪೂರ ಆತ್ ಅಮ್ಮ ಮೂಲು ಪಾತೆರ ಉಂತುತೇರು. ದಾದ ಪಂಡ ಜಿಯಾನ್ ಪಿದಾಯಿ ಗೊಬ್ಬೊಂದುಲ್ಲೆ ಐಕ್ಕೋಸ್ಕರ ಅಲ್ಪ ಒಂತೊಂದು ಪಾತೆರೊಂದುಲ್ಲೆರ್ ಎದುರು ದಕ್ಕಡ ಅಕ್ಲೆ ಗುರ್ತುಂಡತೆ ಅಂಚ ಯಾನ್ ಕುಲೋಂದು ಉಲಾಯಿ ವನಸ್ ಮಲ್ತದು ಪೂರ ಆಂಡ್. ನನ ಫ್ರೂಟ್ಸ್ ಒಂಜಿ ಕಟ್ ಮಲ್ಪೊಡು ಅಂಚ ಆಂಡ್ ಪತ್ತರ ಗಂಟೆ ಆಂಡ್. ನನ್ನ ಜಿಯಾನ್ ಉಲಾಯಿ ದೆಪ್ಪೊಡು. ದಾದ ಪಂಡ ಖಾಲಿ ರೊಟ್ಟಿ ತಿಂದೆ ಬೊಕ ದಾಲ ತಿಂಜೆ ವನಸ್ ಮಲ್ತಿಜೆ ಅಂಚ. ಮಸ್ತ್ ಕೆಲವು ಜನ ಎನ್ನಡ ಕೇಂಡರ್ ಆ ಪಂಡ ಈರ್ನ ಮಾಮಿ ಓ ಈರ್ನ ಮಾಮಿ ಓ ಉಂದಲ್ಲ ಯಾರೇ ಎನ್ನ ಮಾಮಿ. ಯಾನ್ ಮಾತ್ರ ಅಮ್ಮ ಪನ್ಪುನು ಅಂಚ ನಿಕ್ಲೆಗ್ ಒಂಚೂರು ಕನ್ಫ್ಯೂಷನ್ ಆಪುನು ಅಮ್ಮ ಅಮ್ಮ ಪನ್ಪೆ ಅಂಚ. ಯಾನು ಜಿಯನ್ನ ಪೊಪ್ಪನ ಅಮ್ಮಲ್ಲ ಯಾನ್ ಅಮ್ಮ ಅನ್ಪುನು ಆರಮ್ಮ ಪನ್ಪೆರ್ ಐಕ್ ಯಾನ್ ಅಮ್ಮ ಅನ್ಪುನು ಆರ್ ಎನ್ನ ಅಮ್ಮನ ಆರಮ್ಮ ಪನ್ಪೆರ್ ಆತೆ. ಅಂಚ ಒಂಜಿ ಪಂಡ್ರೆ ಇತ್ತೆ ನಿಂಗೆ ಮದತೆ ಪೋಪುನಿ ಏಪಲ ಪಂಡ್ರ ಕೇನ್ನಾಗ. ವಿಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ ಕೋಡದ ವೀಡಿಯೋ ಬೊಕ್ಕ ಅಡೆಗೆ ಆಂಡ್ ಉಂತಾವಡ ಆಂಡ್ ಉಂತೆ ದಾದ ಪಂಡ ಯಾನ್ ವೀಡಿಯೋ ಮಲ್ತ ಕುಲ್ಲುಂಡ ಅಮ್ಮ ಗುರು ಆಪುಂಡತ್ತೆ ಜಿಯನ್ನ ಪೊಪ್ಪಲ ಇತ್ತಿಜೆರ್ ಬೊಕ್ಕ ಅರ್ಡ ಪಾತೆರ್ನ ಕ್ಲಿಯರ್ ಪಂದ್. ಅಂಚ ಕೋಡೆ ಮಾಮಿ ಮರ್ಮಲ್ ಫುಲ್ ಇತ್ತೇನೆ ಪಾತೆರೊಂದಂತೆ ಟೈಮ್ ಪಾಸ್ ಮಲ್ತಾ ಇದ್ ಬೊಕ್ಕ ಜೆತ್ತೆ ಎಂಕುಲ ಬೊಕ್ಕ ವೀಡಿಯೋ ಮಲ್ಪರ ಪೋಯ್ಜೆ ಯಾನ್. ಇನಿ ಇತ್ತೆ ಅಮ್ಮ ಕಾಂಡೆ ಪೋಯೆರ್ ಕಾಂಡೆ ನಾಷ್ಟ ಪೂರ ಆದ್ ಅರೆ ಮಾತ್ರೆ ಗೆತ್ತೊಂಟು ಉಂಡು ಮಾತ್ರೆ ಪತಂಬ ತಿತ್ತಿಜೆರ್ ಅಂಚ ಆರ್ ಪೋಯೆರ್. ಅರೆನ್ ಬುಡ್ದು ಬತ್ತೆ ನತಿಗೆ ನಡೆ ಮುಟ್ಟ ಪೋದು. ಹಿಡ್ದು ಬೊಕ್ಕ ಕಾಂಡೆ ಚಾ ಮಾತ್ರ ಪರ್ಪುನತೆ. ಹಿಡ್ದು ಬೊಕ್ಕ ಇತ್ತೆ ಮಧ್ಯಾಹ್ನ ಪದೆರಡು ಗಂಟೆ ಒಂದು ಬತ್ತುಂಡು. ಯಾನಿತ್ತ ಕೋರೆ ಕೋಡೆದ ಕೋರಿ ರೊಟ್ಟಿ ಉಂಡ ತವು ತಿಂದೆ. ದಾಯೆ ಪಂಡ ಜಿಯಾನ್ ಪಂಡೆ ಇಂಕ್ ಕೋರಿ ರೊಟ್ಟಿ ಬೋಡುಂದು. ಬೊಕ ಯಾನ್ ಇನ್ನೇ ಅಲ್ಲ ಇನ್ನೆ ತಿನ್ಪೆ ಅಂದ್. ಚಪಾತಿ ತಿನ್ಪಂಡೆ, ಚಪಾತಿ ಬೊರ್ಚಿ ಪಂಡೆ ಐಕ್ಕೋಸ್ಕರ. ಇನಿ ಒಂತೆ ಪುರ್ಸೊತ್ತುಂಡು. ಪುರ್ಸೊತ್ತು ಪಂಡ ಜಿಯಾನ್ ಬರೆಪಾರ ಪೂರ ಉಂಡು. ಬರೆಪಾರ ಒಂಜಿ ರಡ್ಡು ಗಂಟೆ ಕುಲ್ಲಂಡ ಒಂಜಿ ಮೂಜಿ ಗಂಟೆಗೆ ಆಪುಂಡು ಪಂದ್. ಮುರನಿ ಒಂಜಿ ಕನದೆ ಫೇಶಿಯಲ್ ಕಿಟ್ ನಿಕ್ಲೆ ತೋಜಪ್ಪದೆ ಮೀಶೋ ದೆತೊನ್ನ. ಇನಿ ಒಂಚೂರು ಮೋನಿ ಪಾಡ್ಗ ಪಂದುಲ್ಲೇನು ಕನತ್ ದೀತೆ. ಚೂರು ಮೋನೆ ಪಾಡ್ದು ಎಂಚ ರಿಸಲ್ಟ್ ಬರ್ಪುಂಡು ತೂಕ ಪಂದ್. ಏನ್ ಪಾಡ್ನ ತೋಜಪ್ಪ ದಯ ಪಂಡ ಎಂಕ್ ಸರಿ ಗೊತ್ತು ಜೊತೆ ಎಂಚ ಪಾಡುಂದು. ವೀಡಿಯೋ ಬಂದ್ ಮಲ್ತದು ಕೂಡ ತೂದು ತೂದು ಪಾಡಾಪುಂಡು. ಬೇತೆ ಬೇತಕ್ಲೆನ ವೀಡಿಯೋರ್ನೆಲ್ಲ ಚೆಕ್ ಮಲ್ತದ್ ಪಾಡುವೆ. ಐಕ್ಕೋಸ್ಕರ ತೂಪೆನ್ ಫಸ್ಟ್ ಫಸ್ಟ್ ಟೈಮ್ ಯಾನ್ ತೂದು ನೆಕ್ಸ್ಟ್ ಟೈಮ್ ಟ್ರೈ ಮಲ್ತದು. ಎನ್ನ ಮೋನೆಗ್ಲ ದಾಲ ಆಯ್ಜ್ ಪಂಡ ನಿಕ್ಲೆ ಹಂಡ್ರೆಡ್ ಪರ್ಸೆಂಟ್ ಪನ್ಪೆ ದೆತ್ತೊನೊಲ್ಲಿ ದಾಲ ಪ್ರಾಬ್ಲಮ್ ಇಜ್ಜಿ ಪಂದ್. ಇಂಚಿತ್ತ ಒಂಜಿ ಎಡ್ಡೆ ಇತ್ತಂಡ ಇಂಚಿತ್ತ ಒಂಜಿ ನಮ್ಮ ಕಿಟ್ ಕನತ್ ದಿಂಡ ಒಂಜಿ ಕಮ್ಮಿ ಪಂಡ ಒಂಜಿ ನಾಲೈನ್ ಸರ್ತಿ ಪಾಡೊಲಿ, ಅಂದ್ ಹೆಚ್ಚನೆ ಪಾಡೊಲಿ. ದಾಯ ನಮ್ಮ ಒಂಜೊಂಜಿ ರಾಸಿಡಲ ಮೋನೆ ಮೆತ್ತವಜ ನಾಲೈನ್ ಸರ್ತಿ ಆರಾಮ್ಸೆ ಪಾಡೊಲಿ. ಐಕ್ಕೋಸ್ಕರ ನಿಕ್ಲೆಗೆಲ್ಲ ಪನ್ಪೆ. ಐತೆ ಮೀದು ಬರ್ತದೆ ಬೊಕ್ಕ ಏನ ಮಲ್ತೊಂದುಲ್ಲೆ ಯಾನ್ ಲೆಕೊಡು ಮೀದು ಮೀಯೋಡ್ ದುಂಬೆ ಮಲ್ತದ ಇತ್ತೊಡು. ಏನ್ ಇತ್ತೆ ಮಲ್ಪೆದೆ ಪಂಡ ಮೋನೆ ದಾಲ ಪೌಡರ್ ಕ್ರೀಮ್ ದಾಲ ಪಾಡ್ತಿಜ್ತೆ ಮೋನೆ ಒಂಜಿ ದೆಕೊಂಬತ್ತೆ ನೀರುಡು ಒಂದೇನೊಂಜಿ ಪಾಡಾತ ಪಂದ್. ತುಗನ್ ಫಾಸ್ಟ್ ಒಂಜಿ ಗಲ್ಗೆ ನಿಕ್ಲೆ ತೋಜಪ್ಪ ಪೋಪೆ ಅಂಡ ಡೀಟೇಲ್ ಆದ್ ನೆಕ್ಸ್ಟ್ ಟೈಮ್ ತೋಜಪ್ಪವೆ. ಬಲೆ ಲೇಟ್ ಮಲ್ಪುಂಡು ಬೊರ್ಚು ಮಸ್ತ್ ಉದ್ದ ಪೋಪುಂಡು ವೀಡಿಯೋ ಇಜ್ಜಿಂಡ ಐಕ್ಕೋಸ್ಕರ. ಯಾನ್ ಉಂದೆನ್ ನೆಟ್ಟು ದೀತೆ ಪಂಡ ಒಂಜೊಂಜಿ ದಕ್ಕದ್ ಪೋಂಡಲ ಜಿಯಾನ್ ಬಾಲ್ದ ಲೆಕ್ಕ ಗುಪ್ಪುವೆ ಅಲ್ಪ ಅಲ್ಪ ದಕ್ಕುವೆ ಬಂದ ನೆಟ್ಟು ಪಾಡ್ದು ದೀತೆ. ನೆಟ್ಟಿತ್ತೆ ನಾಡೋಡ ಒಂಜೊಂಜಿ ಸ್ಟೆಪ್ ಓಂಡು ನೆತ್ತ ಪೂರ ಪ್ಲಾಸ್ಟಿಕ್ ದಿಯ ಸುರುಕು ಒಂದು ಸ್ಟೆಪ್ ರೆಡ್
ಮಿತ್ತು ಮಿತ್ತು.
ಆ ಮೊಬೈಲ್ ಪುಡಾಣತೆ ಇಕ್ ಇಂದ ಒಂದು ಸ್ಟೆಪ್ ಒನ್ ಅಂಡ್ ಪೂರ ಅವರ ಸೆಟ್ ಮಲ್ತು ದೀಕ ಇಜ್ಜಿಂಡ ಇಂದಾಪುಂಡು ಅರ್ಜೆಂಟ್ ಅರ್ಜೆಂಟ್ ಗೊತ್ತಾಗ್ತದೆ. ಇಂಕ್ ಒಂದು ದುಂಬುದ ಏನ್ ಮಲ್ತೊಂದಿತ್ತೆ ಪಂಡ ಅವು ಈಸಿ ಇತ್ತಂಡು ಒಂದಿತ್ತೆ ಕೂಡ ಎಂಕ ತೂದು ತೂದೆ ಮಲ್ಪೊಡಾತೆ ಮದತ್ ಪೋತನತೆ. ಒಂದು ಸ್ಟೆಪ್ ಫೈವ್ ಒಂದೊಂದು ಪೂರ ಲೈನ್ ದಿಯೆ ತುಕೋರ ಪಕ್ಕ ಮಲ್ತೊಂಪುಲಿ ನಮ್ಮ ಆಯ್ನಾತ್. ಶುರು ಮೋನೆ ತೆಕ್ಕರ ಪಂಡೇರು ಶುರು ನಮ್ಮ ಕೂಜಲ್ ಏನ್ ಮಸ್ತ್ ಪಿರ ಪೋಡಾಪುಂಡು ನಿಕ್ಲೆ ತೋಚಿ. ಹೇರ್ ಬ್ಯಾಂಡ್ ಇತ್ತಂಡು ಏನ್ ಹೇರ್ ಬ್ಯಾಂಡ್ ಓಲ್ದಿತ್ತೆ ಅಂದ್ ಎಂಕೆ ಗೊತ್ತುಜ್ಜಿ. ಶುರು ಕುದೇನು ಮೋನೆ ಪೂಜಾರ ಹೆಚ್ಚ ಪೂಜಿಜಿ ಶುರು ಅತ್ತೆ ಮಲ್ತೊಂದುಲ್ಲೆಲ್ಲ ಮೋನೆ ಆಲಾಂಡ ತರ್ಮೋ ನನ್ನ ಫಂಕ್ಷನ್ ಪೂರ ಇಪ್ಪುನ ಮೋನೆ ಆಲ್ ಮಲ್ತೊಂದು ಕುಲ್ಲುನೇಕ್ ಐಕೆ ಅಂದಿಕ್ಲೆ ಬನ್ನಿ ದಯವಂಡ ಯಾನವರ ಸುರು ಪೂಜೆ ಏನೇನಲ್ಲ ದೇತನಾಡು ಅಥವಾ ಏನಾರು ಮಲ್ತೊಂಡು ಸುರು ನಿಕ್ಲೆಗೆ ಅಂತು ಒಂದು ಮಲ್ತಿ ಒಕ್ಕನೆ ಪನ್ಪುನು ದಯ ಪಂಡ ಪುಕ್ಕಡೆ ಏನಾರ ಯಾ ಪಂಡುದು ನಿಕಲ್ನ ಮೋನೆ ಹಾಲಾಂಡ ಬೊಕ್ಕ ಎಂಕೆ ಆತ ನಿರುವಾರ್ ನಿಕಲ್ ಅರಂಜಿ you video ಪಂಡೇರ್ ಎಂಕುಲ್ ತೆತೊಂಡ ಪಂದ್.
ಅಯ್ಯೋ ಮಿತ್ತು.
ದೀವೊಂದಿಜ್ಜಾನು ಒಂತೆ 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 ಇತ್ತೆ. ಇತ್ತೆ ಮಾಸ್ಕ್ ಪಾಡ್ರೆ ಇತ್ತೆ ತೋರಲ್ಲ. ಬೊಕ ಉಂದು ಎಂಚ ತೋಜುಂಡು ಅಂದ್ ಮೋನೆ ಪೂರ ದೆಕ್ಕೊಂದು ಬೊಕ್ಕ ತೋಜುಂಡು ನಿಕ್ಲೆಗ್ ಸೋಕುಡು. ಇತ್ತೆ ರಪ್ಪ ಪಾಡ್ದು ವೀಡಿಯೋ ಮಲ್ತೊಂದುಲ್ಲೆ, ಐಕೋಸ್ಕರ ಬೊಕ ನಿಕ್ಲೆಗ್ ಗುರ್ತ ತಿಕ್ಕಂದ್ ಏರಪ್ಪ ಪೊಸ ಜನ ಅಂದ್. ಐಕೋಸ್ಕರ ಇಂಚ ಓವರ್ ಆದ್ಲ ಮೋನೆಗ್ ಪತೊಂಜೆರ್. ಮಾಸ್ಕ್ ಪಂಡಿಲ ಕೊಡು ಗಮ್ಮತ್ ಪಾಡ್ರೆ ಇಪ್ಪು ಪಂಡ ಒಂಜಿ ಮೋನೆ ಮಸ್ತ್ ಉಂಡು. ಪಾಡ್ಜಿ ವೀಡಿಯೋ ಮಲ್ತೊಂದುಲ್ಲೆ ಐಕೋಸ್ಕರ. ಬೊಕ್ಕ ಪೊಕ್ಕಡೆ ನಿಕ್ಲೆಗ್ ಬೊರ್ಚಾನ ಕಮೆಂಟ್ ಬರಡಂದತ್ತೆ. ಒಂದೊಂಜಿ ಅನ್ನ ಇತ್ತೆ ಮೋನಚ್ಚರ ದೆಕೊಂಬತ್ತೆ. ಎಂಚ ತೋಜುಂಡು ಪಂದ್ ಕಮೆಂಟ್ ಮಲ್ತ್ ಪನ್ಲೆ. ಇಂಕಂತ ಒಂಚೂರು ಚೇಂಜಸ್ ತೋಜೊಂದುಂಡು, ಮೋನೆ ಒಂತೆ ಗ್ಲೋ ತೋಜೊಂದುಂಡು. ಎಕಡೆ ಹಿಡ್ದು ಒಂತೆ ಡಿಫ್ರೆಂಟ್ ತೋಜುಂಡು. ಎಕಡೆ ಒಂಥರ ಇತ್ತಂಡ ಇತ್ತೆ ಪಂಡ ಎಕಡ್ಲೆ ಯಾನ್ ಖಾಲಿ ಮೋನ್ ದೆಕ್ಕದ್ ಬತ್ತದೆ ನಿಕಲ್ನ ಎದುರು ವೀಡಿಯೋ ಮಲ್ತೊಂದಿತ್ತೆ. ಇತ್ತೆಲ ಅತ್ತೆ ಅವು ಪೂರ ಕ್ರೀಮ್ ಪಾಡ್ದು ಮೋನ್ ದೆಕ್ಕದ್ ಬತ್ತದೆ ಯಾನ್ ನಿಕಲ್ನ ಹತ್ರ ವೀಡಿಯೋ ಮಲ್ತೊಂದಿಲ್ಲ. ಅಂಚ ಇಂಕೊಂಚೂರು ಚೇಂಜಸ್ ತೋಜೊಂದುಂಡು ಎನ್ನ ಮೋನೆಡ್. ಬೊಕ್ಕ ಯಾನ್ ನಿಕ್ಲೆಗ್ ಡಿಟೇಲ್ ಆದ್ ಪನೊಂದಿಜ್ಜಿ ಪಂಡ ಯಾನ್ ಫಸ್ಟ್ ಟೈಮ್ ಉಂದೆನ್ ಯೂಸ್ ಮಲ್ಪುನೆರ್ದಾತ್ರ ಬೊಕ್ಕ ಎಂಚ ಎಂಚ ಸ್ಟೆಪ್ ಬೈ ಸ್ಟೆಪ್ ಯಾಂದಲ ಪಾರ್ಲರ್ದೆಲ್ಲ ಕಲ್ದಿಜತೆ ಯಾನ್ಲ ಬೇತೆ ಏರ್ನಲ ವೀಡಿಯೋ ತೂದೆ ಯಾನ್ ಸ್ಟೆಪ್ ಬೈ ಸ್ಟೆಪ್ ಮಲ್ತೊಂದು ಪೋಪುನು. ಐಕೋಸ್ಕರ ಯಾನ್ ಮಲ್ಪುನ ರೀತಿ ಪಂಡ ಎಂಕೆ ಏತ್ ಗೊತ್ತು ಏತ್ ಬರ್ಪುನು ಯಾನ್ ಅಂಚೆನೆ ಮಲ್ಪುನು. ಬೊಕ್ಕ ಏನ್ ಯಾ ಪಾರ್ಲರ್ ದಾಕಲ್ ಪೂರ ಮಲ್ಪೆರ್ ಅಂಚೆ ಎಂಕ್ ಬರ್ಪುಜಿ. ಐಕೋಸ್ಕರ ಯಾನ್ ನಿಕ್ಲೆ ಡೀಟೇಲ್ ಆದ್ ತೊಜಪಾರ ಪೋಜಿ ಫಾಸ್ಟ್ ಮಲ್ತೊಂದು ಪೋಯೆ. ಬೊಕ್ಕ ಅಕುಲು ಪಂತೆ ಪನ್ಪೆರತೆ ಮೂಜಿ ನಿಮಿಷ ನಾಲ್ ನಿಮಿಷ ಅಂದ್ ಯಾನ್ ಐದು ಒಂಜಿ ನಿಮಿಷ ಕಮ್ಮಿ ಅತ್ತಂದೆ ಹೆಚ್ಚು ದಿಯರ ಪೋತುಜಿ. ದಾಯೆ ಪಂಡ ಯಾನ್ಲ ಫಸ್ಟ್ ಯೂಸ್ ಮಲ್ಪುನ ಹತ್ರ ಎಲ್ಲ ಮೋನೆಗೆ ಎನ್ನಲ ಎಫೆಕ್ಟ್ ಆವತ್ತೆ. ಐಕ್ಕೋಸ್ಕರ ಇಕ್ ನಿಕ್ಲೆ ಗಡಿ ಗಡಿ ಅನ್ ಪನ್ಪುನು. ಯಾನ್ ಯೂಸ್ ಮಲ್ತಿದ ಎನ್ನ ಮೋನೆ ದಾಲ ಆಯ್ಜಿ ಪಂಡ ನಿಕ್ಲೆಗ್ ಹಂಡ್ರೆಡ್ ಪರ್ಸೆಂಟ್ ಪನ್ಪೆ ನಿಕ್ಲು ಅದೇ ತೊಲ್ಲೆ ಪಂದ್. ಐಕ್ಕೆ ಯಾನ್ ನಿಕ್ಲೆಗ್ ಡೀಟೇಲ್ ಆದ್ ದಾಲ ತೊಜಪಾರ ಪೋದಿತ್ತಿಜಿ. ಆಂಡ ಇತ್ತೆ ಎಂಕ್ ಒಂಚೂರು ಚೇಂಜಸ್ ತೋಜೊಂದುಂಡು. ಎಂಕ್ ಫಸ್ಟ್ ಪೂಜೆ ತಪ ಜಾಲ ಜಾಲ ಒಂದಿತ್ತಂಡು ಇತ್ತೆ ಪೋಂಡು. ಅಂಚ ಪಾರ್ಲರ್ ಕಲ್ದಿನಗ್ಲೆ ಗಂಡ ಗೊತ್ತಿಪ್ಪುನಗ್ಲೆ ಪೂರ ಡೀಟೇಲ್ ಒಂದು ಸ್ಟೆಪ್ ಬೈ ಸ್ಟೆಪ್. ಯಾನವು ಬೇತಕ್ಲೆ ವೀಡಿಯೋ ದಾಕ್ಲೆ ಎಂಚ ಮಲ್ತೆರ್ ಅಂಚನೆ ಮಲ್ತೊಂದು ಪೋಪುನತೆ ಅಂಚ. ಬೊಕ್ಕ ಏನ ಪಂಡ ತೂಕ ಒಂಜಿ ರಡ್ಡ್ ಮೂಜಿ ದಿನ ಆಯ್ ಬೊಕ್ಕ ನಿಗ್ಲೆ ಪನ್ಪೆನೆ ಎನ್ನ ಮೋನೆಡ್ ದಾಲ ಆಂಡ ನಿಕ್ಲು ಏರ್ಲ ದೆತ್ತೊನೊಡ್ಚಿ ಆಯ್ಜಿ ಪಂಡ ನಿಕ್ಲ ದೆತ್ತೊನ್ಲೆ. ಉಂದು ಏನ ಪಂಡ ಕೇಸರ್ ಬೊಕ್ಕ ಚಂದನ್ ಫೇಶಿಯಲ್ ಕಿಟ್ ಅಂಚ. ನಾನೊಂಜಿ ಹೈಬ್ರೋ ದೆಪ್ಪಾರುಂಡು. ಎಂಕ್ ಹೈಬ್ರೋ ದೆಪ್ಪವನ್ ಪಂಡ ಟೆನ್ಷನ್ ಶುರು ಆಪುಂಡು. ಎಂಕ್ ಪಂಡ ಉಂದು ಪೂರ ಬಾತ್ ಪೋಪುಂಡು. ಐಕ್ಕೋಸ್ಕರನೇ ದೆಪ್ಪಾರ ಪೋಪುಜಿ. ಇತ್ತೆ ತೂವೊಡು ಈನ ಮಲ್ಪುನು ಗೊತ್ತಾವೊಂದಿಜ್ಜಿ ಎಂಕ್ ಹೈಬ್ರೋ ದೆಪ್ಪಾರ. ಆಂಡ ದೆಪ್ಪವೆ ಆ ಇಜ್ಜಿಂಡ ಟೈಮ್ ಇತ್ತುಂಡ ದೆಪ್ಪಾರ ಪೋಪೆ, ಇಜ್ಜಿಂಡ ಇಜ್ಜಿ. ಎಂಕ್ ದಾಲ ಮೋನೆಗೆ ಅಂದಾಲ ಇಜ್ಜಂಟ ಪಾರ್ಲರ್ ಮಲ್ಪದ್ ಇಜ್ಜಿ. ಅಂಚ ಯಾನ್ ಇತ್ತೆ ಮಲ್ತೈತೆ ಯಾವ ರೀತಿ ಯಾವ ಪಂದ್ ಎನ್ನುವೆ. ಬೊಕ್ಕ ಇನ್ನಿತ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನಿಕ್ಲೆ ಒಂಜಿ ವೇಳೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಬೊಕ್ಕ ನೆತ್ತ ಇತ್ತೆ ಫೇಶಿಯಲ್ ಕಿಟ್ಟದ ದಾಲ ಪಂಡ್ರೆ ಇತ್ತುಂಡ ಎರಡು ಮೂಜಿ ದಿನ ಬುಡ್ದೆ ಪನ್ಪೆ. ಎನ್ನ ಮೋನೆ ದಾಲ ಮೋನೆಗ್ ದಾಲ ಮೋನೆಡ್ ದಾಲ ಚೇಂಜಸ್ ತೋಜು ನಿಕ್ಲೆ ಹಂಡ್ರೆಡ್ ಪರ್ಸೆಂಟ್ ಪನ್ಪೆ. ದೆತೊನಡ ಬೊರ್ಚಾನ್ ಎಂಕ್ ಕುಡ ಕುಡ ಪನ್ಪೆ ಪಂದ್ ಬೇಜಾರ್ ಮಲ್ಪೊರ್ಚಿ. ದಾಯೆ ಪಂಡ ಮೋನೆದ ವಿಷಯ ಬನ್ನಾಗ ಒಂಚೂರು ನಮ್ಮ ಜಾಗ್ರತೆ ಮಲ್ಪೊಡು ಆಪುಂಡು. ದಾಯೆ ಪಂಡ ಯಾನೊಂಜಿ ದೆತ್ತೊಂದು ನಿಕ್ಲೆ ಪಂದ್ ನಿಕ್ಲ್ನ ಮೋನೆ ಹಾಳಾಪುಂಡು ಪಂಡ ನಮನ ಒರೇ ಸ್ಕಿನ್ ಒಂಜೊಂಜಿ ರೀತಿ ಇಪ್ಪುಂಡು. ಐಕ್ಕೋಸ್ಕರ ಪನೊಂದುಲ್ಲೆ. ತೂಕ ಯಾನ್ಲ ಟ್ರೈ ಮಲ್ತೆ ನಿಕ್ಲೆಗೆಲ್ಲ ತೂಕ ಪನ್ಪೆ ನಾಯಿನತ್ ಬೇಗಡೆ ಐತೆ ಎಂಚ ಉಂಡು ಪಂದ್. ನನ ಪೂರ ದೇತಿಕ ಇಜ್ಜಿನ ಜಿಯಾನ್ ಉಂಡತೆ ಒಂಜೊಂಜೆನ ಡಬ್ಬುನು ಬಾಲ್ ಗೊಬ್ಬಿಲ್ಲ ಇಡೀ ಓಲು ಓಲು ದಕ್ಕುಡು ಬಾಡ್ವೆ ಮೂಲು ಪೂರ ದೀತೀನಿ ಯಾನ್. ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲಿಯ ವಿಡಿಯೋ ನಿಡೋದೇನು ಮಲ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕು. ಒಂಜೊಡೆ ವಿಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಮ್ಮಿ ಏನ ಪೂಜೆ ಮೋನೆಗೆ ಎನ್ ಯಾನ್ ಮೋ ನಿಕ್ಲೆ ಅವು ಕಂಟ ಮರತೀನಿ. ಯಾನ್ ಮೋನೆ ಕ್ರೀಮ್ ಪೂಜೆ ಅನ್ಕೊಳ್ಳೋಂಗೆ ಏನ್ ನಮಗೆ ಮೋಯೋ ಮೋಯೋ ಡ್ಯಾನ್ಸ್ ಮಲ್ತೊಂದಿಲ್ಲಿ ಓಲಾರ್ ಬಾಬು ಮೋಯೋ ಮೋಯೋಗೆ ಇರೇನ ಮೋಯೋ ಮೋಯೋ ಮೊಬೈಲ್ ನಿಮಿದಿ ಇದು ಮೋಯೋ ಮೋಯೋ ಅಂದ್ ಎಂಕ ಆಯನ್ ಗಡಿ ಗಡಿ ಆಯನ್ ತೂಪುನ ಕೆಲಸ ಆಗ್ಬೋದು ಇತ್ತಡು. ಗಡಿ ಗಡಿ ಎಂಕ ಆಯನ್ ತೂಪುನ ಕೆಲಸ ಆಗ್ಬೋದು ಇತ್ತನ ತಪ್ಪು. ಆ ಆ ಫ್ರೆಂಡ್ಸ್ ಮಾತೇರೇಗ್ಲಾ ಬಾಯ್ ಬಾಯ್.